ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಪಿತೃಪಕ್ಷದ ಸಮಯದಲ್ಲಿ ಜನರು ತರ್ಪಣ ದಾನ ಶ್ರಾದ್ದ ಪಿಂಡದಾನ ಮುಂತಾದ ಆಚರಣೆಗಳನ್ನು ಮಾಡ್ತಾರೆ ಈ ಸಮಯದಲ್ಲಿ ಪ್ರಾಣಿ ಮತ್ತು ಪಕ್ಷಿಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಲಾಗಿದೆ ಅದು ಶಕ್ತಿಯುತವಾದದ್ದು ಹಾಗಾಗಿ ನಾಯಿಗೆ ಈ ಒಂದು ಆಹಾರ ತಿನ್ನಿಸಿದರೆ ಶನಿದೇವರ ಕೃಪೆಯಿಂದ ನಿಮ್ಮ ಜಾತಕ ಬದಲಾಗಿ ಕುಬೇರ ಯೋಗ ಬರುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತಿವೆ ಶನಿದೋಷಗಳು ಕೂಡ ಹೊರಟು ಹೋಗುತ್ತವೆ ಹಾಗಾದರೆ ಆಯ್ಗೆ ನಾವು ತಿನ್ನಿಸಬೇಕಾದಂಥ ಆ ಆಹಾರ ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಆದರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಮಾಡಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಈಗ ನಾವೊಂದು ಕತೆ ಹೇಳಿ ಅದರ ನಂತರ ನಾಯಿಗೆ ಕೊಡಬೇಕಾದಂತಹ ಪದಾರ್ಥದ ಬಗ್ಗೆ ತಿಳಿದುಕೊಳ್ಳೋಣ ಪೂರ್ವದಲ್ಲಿ ಒಬ್ಬ ಶಿಷ್ಯ ಗುರುವಿನೊಂದಿಗೆ ಈ ರೀತಿ ಹೇಳಿದ ಗುರುಗಳೇ ನನ್ನ ಮನಸ್ಸಿನಲ್ಲಿ ಒಂದು ಸಂದೇಹ ಇದೆ ಎಲ್ಲರೂ ನಾಯಿಗಳಿಗೆ ರೊಟ್ಟಿಗಳನ್ನು ಕೊಡುತ್ತಾರೆ ಅದರಿಂದ ಅವರಿಗೆ ಆಗುವಂತಹ ಪ್ರಯೋಜನ ಏನೆಂದು ಕೇಳಿ ಎಂದು ಅವನ ಪ್ರಶ್ನೆಯನ್ನ ಕೇಳಿದ ಆಗ ಗುರುಗಳು ಕುಮಾರ ನಾಯಿಗಳಿಗೆ ರೊಟ್ಟಿಗಳನ್ನ ಹಾಕುವುದಕ್ಕೆ ಒಂದಲ್ಲ ಎಂಟು ಪ್ರಯೋಜನಗಳು ಸಿಗುತ್ತವೆ ಆ ಎಂಟು ಪ್ರಯೋಜನಗಳ ಬಗ್ಗೆ ಯಾವ ಮನುಷ್ಯ ತಿಳಿದುಕೊಳ್ತಾನೋ ಅವರ ಜನ್ಮ ಪಾವನವಾಗುತ್ತದೆ ಅಂತಹ ವ್ಯಕ್ತಿಗಳು ಜೀವನದಲ್ಲಿ ಹೆಚ್ಚು ಸುಖವನ್ನ ಅನುಭವಿಸುತ್ತಾರೆ ಇದಕ್ಕೆ ಸಂಬಂಧಿಸಿದ ಒಂದು ಚಿಕ್ಕ ಕತೆ ಹೇಳ್ತೇನೆ ಕೇಳು ಈ ಕತೆ ಪ್ರತಿಯೊಬ್ಬರನ್ನ ಯೋಚಿಸುವಂತೆ ಮಾಡುತ್ತದೆ ಪೂರ್ವದಲ್ಲಿ ಒಂದು ಊರಿನಲ್ಲಿ ಕಪ್ಪು ಬಣ್ಣದ ನಾಯಿ ಹೊಂದಿತ್ತು ಆ ನಾಯಿ ತುಂಬಾ ಅಮಾಯಕ ಅದು ಪ್ರತಿದಿನ ಕೂಡ ಊರಲ್ಲಿರುವ ಎಲ್ಲಾ ಮನೆಗಳ ಮುಂದೆ ಹೋಗಿ ಹಸಿವಿನಿಂದ ದೀನವಾಗಿ ಅವರ ಮನೆಯತ್ತ ನೋಡುತ್ತಿತ್ತು ಆದರೆ ಅದಕ್ಕೆ ಆ ಊರಿನವರು ಯಾರೂ ಕೂಡ ಒಂದು ಚಿಕ್ಕ ರೊಟ್ಟಿ ತುಂಡು ಕೂಡ ಹಾಕುತ್ತಿರಲಿಲ್ಲ ಇನ್ನು ಹಸಿವಿನಿಂದ ಆ ನಾಯಿ ಅತ್ತ ಇತ್ತ ಅಲೆದಾಡುತ್ತಾ ಊರ ಚೇರುವ ಒಂದು ಆಶ್ರಮಕ್ಕೆ ಹೋಯಿತು ಅಲ್ಲಿ ಒಬ್ಬ ಸಾಧು ಕುಳಿತಿರುವುದು ನೋಡಿ ಅವರ ಪಕ್ಕ ಹೋಗಿ ಕುಳಿತುಕೊಂಡಿತು ಆ ಸಾಧು ದೀನವಾಗಿ ಕುಳಿತಿರುವಂತಹ ಆ ನಾಯಿಯನ್ನು ನೋಡಿ ನಿನಗೆ ಏನಾಯಿತು ಊರು ಬಿಟ್ಟು ಇಷ್ಟು ದೂರ ಏಕೆ ಬಂದೆ ಇಲ್ಲಿ ನಿನಗೆ ಯಾವ ರೀತಿಯ ಆಹಾರ ಸಿಗುತ್ತೆ ನೀನು ಊರಿಗೆ ಹೋಗು ಎಂದು ಹೇಳಿದರು ಅದರ ಜೊತೆ ಅದುವರೆಗೂ ಯಾರೂ ಕೂಡ ಮಾತನಾಡಿರಲಿಲ್ಲ ಅದರ ಬಗ್ಗೆ ಯಾರೂ ಕೂಡ ಯೋಚಿಸಿರಲಿಲ್ಲ ಹಾಗಾಗಿ ಒಮ್ಮೆಲೆ ದುಃಖ ತಡೆಯಲಾಗದೆ ನಾಯಿ ಈ ರೀತಿ ಹೇಳಿತು ಮಹಾನುಭಾವ ನೀವು ತುಂಬಾ ಜ್ಞಾನಿಗಳು ನೀವು ಎಲ್ಲಾ ಜೀವಿಗಳ ಮೇಲೂ ಪ್ರೀತಿ ತೋರಿಸುತ್ತೀರಿ ನನ್ನ ನೋವನ್ನು ನೀವಾದರೂ ಅರ್ಥ ಮಾಡಿಕೊಳ್ಳುತ್ತೀರೇನೋ ಎಂದು ಹಸಿದ ಹೊಟ್ಟೆಯಲ್ಲಿ ಇಲ್ಲಿಯವರೆಗೂ ಬಂದೆ ಎಂದು ಹೇಳಿತು ಆಗ ಆ ಸಾಧು ಆ ನಾಯಿಗೆ ಒಂದು ರೊಟ್ಟಿ ಕೊಡುತ್ತಾ ಅಷ್ಟು ದೊಡ್ಡ ಊರಿನಲ್ಲಿ ನಿನಗೆ ಒಂದು ರೊಟ್ಟಿ ಕೊಡುವವರು ಕೂಡ ಗತಿ ಇಲ್ಲವೇ ಎಂದು ಕೇಳಿದರು ಆಗ ಆ ನಾಯಿ ಅಳುತ್ತಾ ಮಹಾನುಭಾವ ಏನಂತ ಹೇಳಲಿ ನನ್ನ ಕಷ್ಟವನ್ನ ನಮ್ಮ ನಾಯಿ ಜನ್ಮವೇ ದುರಾದೃಷ್ಟ ಜನ್ಮ ನಮಗೆ ಯಾವ ಮನೆ ಯಾರ ಆಶ್ರಯ ಕೂಡ ಇರುವುದಿಲ್ಲ ದುಡಿದು ತಿನ್ನುವ ಯೋಗ್ಯತೆ ನಮಗಿಲ್ಲ ನಮಗೆ ಬಟ್ಟೆ ಹಾಕಿಕೊಳ್ಳುವುದು ಗೊತ್ತಿಲ್ಲ ಆದ್ದರಿಂದಲೇ ಬಿಸಿಲಲ್ಲಿ ಒಣಗಿತ್ತ ಮಳೆಯಲ್ಲಿ ನೆನೆಯುತ್ತಾ ಚಳಿಯಲ್ಲಿ ನಡುಗುತ್ತಾ ಕಾಲ ತಳ್ಳುತ್ತೇವೆ ನಮಗೆ ವಿದ್ಯೆ ಬುದ್ಧಿ ಜ್ಞಾನ ಇರುವುದಿಲ್ಲ ಮಾತನಾಡಲು ಬರುವುದಿಲ್ಲ ಇದರಿಂದ ನಮ್ಮ ನೋವನ್ನು ಯಾರಿಗೂ ಹೇಳಿಕೊಳ್ಳಲು ಸಾಧ್ಯವಾಗುವುದಿಲ್ಲ ನಾವು ನಮ್ಮ ಭಾಷೆಯಲ್ಲಿ ಕಷ್ಟ ಹೇಳಿಕೊಂಡರೂ ನಮ್ಮ ಭಾಷೆ ಯಾರಿಗೂ ಅರ್ಥ ಆಗಲ್ಲ ಇದೆಲ್ಲ ನಮ್ಮ ದುರದೃಷ್ಟ ಆದರೆ ಮನುಷ್ಯರಂತೆ ನಮಗೂ ಕೂಡ ಹಸಿವಾಗುತ್ತದೆ ಯಾವುದಾದರೂ ಗಾಯವಾದರೆ ಅಥವಾ ಕಾಯಿಲೆ ಬಂದರೆ ಮನುಷ್ಯರಂತೆ ನಮಗೂ ಕೂಡ ನೋವಾಗುತ್ತದೆ ಮನುಷ್ಯರಂತೆ ನಮಗೂ ಕೂಡ ಕಣ್ಣೀರು ಬರುತ್ತದೆ ಈ ಮೂರು ವಿಷಯಗಳಲ್ಲಿ ಮಾತ್ರ ನಾವು ಮನುಷ್ಯರೊಂದಿಗೆ ಹೋಲಿಕೆಯಾಗುತ್ತೇವೆ ಆ ಪರಮೇಶ್ವರ ಕೇವಲ ಕಷ್ಟ ಅನುಭವಿಸಲು ನಮಗೆ ಜನ್ಮ ಕೊಟ್ಟಿದ್ದಾನೆ ನಾವು ಸ್ವತಂತ್ರವಾಗಿ ಬದುಕಲು ಸಾಧ್ಯವಾಗದು ನಾವು ಮನುಷ್ಯರ ಮೇಲೆ ಆಧಾರಪಟ್ಟು ಬದುಕಬೇಕು ಮನುಷ್ಯರು ಹುಟ್ಟಿದಾಗ ಅವರ ಮನೆಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತದೆ ಆದರೆ ನಾವು ಹುಟ್ಟಿದರೆ ಯಾರು ತಾನೇ ಸಂತೋಷಿಸುತ್ತಾರೆ ನಾನು ಹುಟ್ಟಿದಾಗ ನಾನು ಮಲಗಿದ್ದಂತಹ ಜಾಗ ತುಂಬಾ ಮೃದುವಾಗಿತ್ತು ಆ ಸಮಯದಲ್ಲಿ ನನಗೆ ಸ್ವಲ್ಪವೂ ಚಳಿಯಾಗುತ್ತಿರಲಿಲ್ಲ ಆ ಕ್ಷಣ ನಾನು ನನಗೆ ಯಾವುದೋ ಒಂದು ದೊಡ್ಡ ಮನೆಯಲ್ಲಿ ಜನ್ಮ ಲಭಿಸಿದೆ ಎಂದು ಸಂತೋಷಿಸಿದೆ ಆದರೆ ನಾನು ಕಣ್ಣು ಬಿಟ್ಟು ನೋಡಿದಾಗ ನನಗೆ ನಿಜ ಅರ್ಥವಾಯಿತು ನನ್ನ ತಾಯಿ ನನ್ನ ಜೊತೆ ನಾಲ್ಕು ನನ್ನ ನಾಲ್ಕು ಸಹೋದರರನ್ನ ಅವಳ ಎದೆಗೆ ಅಪ್ಪಿಕೊಂಡು ಮಲಗಿದ್ದಾಳೆ ಆದ್ದರಿಂದಲೇ ನನಗೆ ಮೃದುವಾಗಿ ಬಿಸಿಯಾಗಿದೆ ಎಂದು ನನ್ನನ್ನು ಹೊರತುಪಡಿಸಿ ಉಳಿದ ನನ್ನ ನಾಲ್ಕು ಸಹೋದರರು ಕೂಡ ಕೆಂಪಗೆ ಬೆಳ್ಳಗೆ ಇದ್ದರು ಆದರೆ ನಾನೊಬ್ಬ ಮಾತ್ರ ಕಪ್ಪಗೆ ಹುಟ್ಟಿದೆ ಎಲ್ಲರಿಗಿಂತಲೂ ನಾನೇ ಕಿರಿಯವನು ಪಾಪ ನನ್ನ ತಾಯಿ ನಾವು ಹುಟ್ಟಿದ ಎರಡೇ ದಿನಕ್ಕೆ ನಮಗೋಸ್ಕರ ಆಹಾರ ತರಲು ಊರೆಲ್ಲ ಅಲೆಯುತ್ತಿದ್ದಳು ಒಂದು ದಿನ ಊಟ ಸಿಕ್ಕರೆ ಎರಡು ದಿನ ಊಟ ಸಿಗುತ್ತಿರಲಿಲ್ಲ ನಾವು ಐದು ಜನರು ಕೂಡ ಅವಳ ಮೇಲೆಯೇ ಆಧಾರವಾಗಿದ್ದೆವು ಅವಳಿಗೆ ಊಟ ಸಿಕ್ಕರು ಸಿಗದಿದ್ದರೂ ನಮಗೆ ಮಾತ್ರ ಹಾಲು ಕೊಡುತ್ತಿದ್ದಳು ಯಾರು ಕೂಡ ನಮ್ಮ ಹತ್ತಿರ ಬರದಂತೆ ನಮ್ಮನ್ನು ಜಾಗ್ರತೆಯಿಂದ ಕಾಪಾಡುತ್ತಿದ್ದಳು ಎಷ್ಟಾದರೂ ತಾಯಿ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವೇ ನನ್ನ ತಾಯಿ ರಾತ್ರಿಯಿಡೀ ಎಚ್ಚರವಾಗಿದ್ದು ಊರಲ್ಲಿ ಯಾರಾದರೂ ಹೊಸಬರು ಕಾಣಿಸಿದ್ರೆ ಬೊಗಳುತ್ತಿದ್ದಳು ಎಲ್ಲರನ್ನೂ ಕಾವಲು ಕಾಯುತ್ತಿದ್ದಳು ನನ್ನ ತಾಯಿಗೆ ಹೆದರಿ ಪಕ್ಕದ ಊರಿನ ನಾಯಿಗಳು ಕೂಡ ನಮ್ಮ ಊರಿಗೆ ಬರುತ್ತಿರಲಿಲ್ಲ ಕೇವಲ ಊರೊಳಗೆ ಮಾತ್ರವಲ್ಲದೆ ಊರಾಚೆ ಇರುವ ಹೊಲವನ್ನು ಕೂಡ ಬೇರೆ ಪ್ರಾಣಿಗಳಿಂದ ಕಾಪಾಡುತ್ತಿದ್ದಳು ಅವಳು ಅಷ್ಟೊಂದು ಸಹಾಯ ಮಾಡುತ್ತಿದ್ದರೂ ಕೂಡ ಆ ಊರಿನವರು ಒಂದು ದಿನವೂ ನನ್ನ ತಾಯಿಗೆ ಸರಿಯಾದ ಊಟ ಕೊಡಲಿಲ್ಲ ಹಸಿವು ತಡೆಯಲಾರದೆ ಮನೆ ಮುಂದೆ ಬಂದು ಬೊಗಳಿದ್ರೆ ಕೆಲವರು ದೊಡ್ಡ ದೊಡ್ಡ ಕೋಲುಗಳಿಂದ ಹೊಡೆದು ಓಡಿಸುತ್ತಿದ್ದರು ಆ ರೀತಿ ಎಷ್ಟೋ ದಿನ ನನ್ನ ತಾಯಿ ಹಸಿವಿನಿಂದಾನೆ ಕಳೆದಳು ಮಹಾತ್ಮ ನಿಮ್ಮಂತೆ ನಮಗೂ ಕೂಡ ಹೊಟ್ಟೆ ಇದೆ ನಮಗೂ ಹಸಿವಾಗುತ್ತದೆ ನಾವು ಎಷ್ಟೇ ಅತ್ತರೂ ಕರೆದರೂ ಯಾರೊಬ್ಬರು ನಮ್ಮತ್ತ ತಿರುಗಿ ನೋಡ ನೋಡುತ್ತಿರಲಿಲ್ಲ ಇನ್ನು ವಿಧಿಯಿಲ್ಲದೆ ಮನೆಯೊಳಗೆ ನುಗ್ಗಿ ಕಳ್ಳತನ ಮಾಡಬೇಕಾಯಿತು ಆ ರೀತಿ ಹೋದಾಗ ಯಾವುದಾದರೂ ಆಹಾರ ಸಿಕ್ಕರೆ ಅರ್ಧ ಅವಳು ತಿಂದು ಅರ್ಧ ನಮಗೋಸ್ಕರ ತರುತ್ತಿದ್ದಳು ಒಂದೊಂದು ಸಲ ಆ ಮನೆಯವರು ನೋಡಿದ್ರೆ ಕೈಗೆ ಸಿಕ್ಕ ವಸ್ತುಗಳಿಂದ ಹಿಂಬಾಲಿಸಿಕೊಂಡು ಹೊಡೆಯುತ್ತಿದ್ರು ಆ ರೀತಿ ಪೆಟ್ಟು ಬಿದ್ದರೆ ಆ ನೋವು ತಡೆಯಲಾರದೆ ರಾತ್ರಿ ಅಳುತ್ತಿದ್ದಳು ಮಹಾನುಭಾವ ನನ್ನ ತಾಯಿ ಮಾಡಿದಂಥ ಘನಘೋರವಾದ ತಪ್ಪೇನು ಊಟ ಕೊಟ್ಟಿಲ್ಲ ಅಂತ ತಾನೇ ಕಳ್ಳತನ ಮಾಡಿದ್ದು ನಾವು ದೋಚಿಕೊಂಡಿದ್ದು ಹಣವಲ್ಲ ಆಸ್ತಿಯಲ್ಲ ಸಂಪತ್ತಲ್ಲ ಮೂರು ಹೊತ್ತು ಬಚ್ಚಿಟ್ಟುಕೊಂಡು ತಿನ್ನುವಷ್ಟು ಆಹಾರ ಕೂಡ ಅಲ್ಲ ಕೇವಲ ಒಂದು ಹೊತ್ತಿಗೆ ಬೇಕಾಗುವಷ್ಟು ಊಟ ಮಾತ್ರ ಮಹಾನುಭಾವ ಒಂದು ದಿನ ವಿಪರೀತವಾದ ಮಳೆ ಬಂತು ತುಂಬಾ ಚಳಿ ಆಗುತ್ತಿತ್ತು ಆ ಚಳಿ ಮಳೆಗೆ ತಡೆಯಲಾರದೆ ಒಂದೇ ದಿನ ನನ್ನ ಮೂವರು ಅಣ್ಣಂದಿರು ಕೂಡ ಮೃತಪಟ್ಟರು ಸತ್ತು ಹೋದ ನನ್ನ ಅಣ್ಣಂದಿರನ್ನ ಅಪ್ಪಿಕೊಂಡು ನನ್ನ ತಾಯಿ ತುಂಬಾ ಗೋಳಾಡಿದಳು ಆದರೆ ನಮ್ಮ ಹಸಿವು ನೋವು ಕಷ್ಟ ಯಾರಿಗೆ ತಾನೇ ಬೇಕು ಏಕೆಂದ್ರೆ ಸತ್ತಿರುವುದು ಮನುಷ್ಯ ಅಲ್ಲವಲ್ಲ ಮಹಾನ್ 卢巴旺。 ಇನ್ನು ನಾವಿಬ್ಬರು ಮಕ್ಕಳು ಮಾತ್ರವೇ ನಮ್ಮ ಅಮ್ಮನಿಗೆ ಉಳಿದಿದ್ದೆವು ನಮ್ಮಿಬ್ಬರನ್ನು ಚೆನ್ನಾಗಿ ಸಾಕುತ್ತಿದ್ದಳು ನಾವು ಅಮ್ಮನ ಎಲ್ಲೇ ಹೊರ ಹೋದರೂ ಕೂಡ ಅವಳ ಹಿಂದೆಯೇ ಹೋಗುತ್ತಿದ್ದೆವು ಒಂದು ದಿನ ಊರಿನಲ್ಲಿ ಒಬ್ಬ ದೊಡ್ಡ ಶ್ರೀಮಂತನ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುತ್ತಿತ್ತು ಬಗೆ ಬಗೆಯಾದ ಅಡುಗೆಗಳು ಮಾಡುತ್ತಿದ್ದರು ಅವನ ಮನೆಗೆ ಎಲ್ಲೆಲ್ಲಿಂದಲೂ ತುಂಬ ಜನ ನೆಂಟರು ಬರುತ್ತಿದ್ದರು ಅಲ್ಲಿ ತಿನ್ನಲು ಏನಾದರೂ ಸಿಗುತ್ತದೆಯೇ ಎಂದು ನನ್ನ ತಾಯಿ ಅಲ್ಲಲ್ಲೇ ಓಡಾಡುತ್ತಿದ್ದಳು ಆದರೆ ಅಲ್ಲಿರುವವರೆಲ್ಲ ನನ್ನ ತಾಯಿ ಕಾಣಿಸಿದ ತಕ್ಷಣ ಕೋಲಿನಿಂದ ಹೊಡೆದು ಓಡಿಸುತ್ತಿದ್ದರು ಅಷ್ಟೊಂದು ಅಡುಗೆ ಮಾಡಿದರೂ ಕೂಡ ಒಂದು ತುತ್ತು ನಾಯಿಗೆ ಕೊಡಬೇಕೆಂಬ ಕರುಣೆ ಬುದ್ಧಿ ಅಲ್ಲಿ ಯಾರಿಗೂ ಇರಲಿಲ್ಲ ಒಂದು ನಾಯಿಗೆ ಊಟ ಹಾಕಿದರೆ ಅವರಿಗೆ ಆಗುವಂತಹ ನಷ್ಟವೇನು ನನ್ನ ತಾಯಿ ಆಸೆಯಿಂದ ಆ ಮನೆಯ ಕಡೆ ನೋಡುತ್ತಿದ್ದಳು ಇಷ್ಟರಲ್ಲಿ ಶುಭ ಕಾರ್ಯ ಮುಗಿಯಿತು ಎಲ್ಲರೂ ಮನೆಯಾಚೆ ಚಪ್ಪರದ ಅಡಿಯಲ್ಲಿ ಊಟಕ್ಕೆ ಕುಳಿದುಕೊಂಡರು ಊಟ ಬಡಿಸುವ ವ್ಯಕ್ತಿ ಅಡುಗೆ ಮನೆಯೊಳಗೆ ಹೋದ ತಕ್ಷಣ ನನ್ನ ತಾಯಿ ಕೂಡ ಅವನ ಹಿಂದೆಯೇ ಏನಾದರೂ ಕೊಡುತ್ತಾನೇನೋ ಎಂಬ ಆಸೆಯಿಂದ ಹೋದಳು ಅವಳನ್ನು ನೋಡಿದ ಆ ವ್ಯಕ್ತಿ ನಾಯಿ ನಾಯಿ ಎಂದು ಜೋರಾಗಿ ಕೂಗಿಕೊಂಡ ಇದರಿಂದ ಅಲ್ಲಿದ್ದವರೆಲ್ಲ ನಾಯಿ ಎಂಜಲು ಮಾಡಿದ ಊಟ ನಾವು ತಿನ್ನುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು ಹಾಗಾಗಿ ಆ ವ್ಯಾಪಾರಿ ಮಾಡಿದ್ದ ಅಡುಗೆ ಎಲ್ಲ ಬಡವರಿಗೆ ದಾನ ಕೊಟ್ಟು ಉಳಿದಿರುವುದನ್ನ ತಿಪ್ಪೆಗೆ ಎಸೆದ ತಿಪ್ಪೆಗೆ ಬಿದ್ದಂತಹ ಊಟವನ್ನ ನಾನು ನನ್ನ ಅಣ್ಣ ನನ್ನ ತಾಯಿ ತಿಂದೆವು ನಾವು ಜೀವನದಲ್ಲೇ ಅಂತಹ ಊಟ ಎಂದೂ ಕೂಡ ತಿಂದಿರಲಿಲ್ಲ ಹೊಟ್ಟೆ ತುಂಬ ಊಟ ತಿದ್ದು ಅಲ್ಲೇ ಮಲಗಿದೆವು ಆದರೆ ಸ್ವಲ್ಪ ಹೊತ್ತಿನಲ್ಲೇ ಅವನ ಕಾರ್ಯಕ್ರಮ ಹಾಳು ಮಾಡಿದಳು ಎಂದು ಆ ವ್ಯಾಪಾರಿ ದೊಡ್ಡ ದೊಣ್ಣೆ ತೆಗೆದುಕೊಂಡು ಬಂದು ನನ್ನ ಅಮ್ಮನನ್ನು ಹೊಡೆಯಲು ಶುರು ಮಾಡಿದ್ದ ನಾವು ಚಿಕ್ಕವರಾದ ಕಾರಣ ಹೆದರಿ ಒಂದು ಮೂಲೆಯಲ್ಲಿ ನಿಂತು ಅವಿತು ನೋಡುತ್ತಿದ್ದೆವು ನನ್ನ ತಾಯಿ ಎಷ್ಟು ಜೋರಾಗಿ ಕೂಗಾಡಿದರೂ ಆ ವ್ಯಾಪಾರಿ ಮಾತ್ರ ಹೊಡೆಯುವುದು ನಿಲ್ಲಿಸಲಿಲ್ಲ ನನ್ನ ತಾಯಿಗೆ ಎದ್ದು ಅಲ್ಲಿಂದ ಓಡಲು ಕೂಡ ಸಾಧ್ಯವಾಗಲಿಲ್ಲ ಮೈ ತುಂಬ ರಕ್ತ ಬರುತ್ತಿತ್ತು ಯಾರೊಬ್ಬರು ಸಹಾಯ ಮಾಡಲು ಬರಲಿಲ್ಲ ತುಂಬ ಹೊತ್ತಿನ ನಂತರ ಯಾರೋ ಒಬ್ಬ ಪುಣ್ಯಾತ್ಮ ಬಂದು ನನ್ನ ಅಮ್ಮನನ್ನು ಕಾಪಾಡಿದ ನನ್ನ ತಾಯಿ ತುಂಬ ದಿನ ಅದೇ ನೋವಿನಿಂದಾನೆ ಪರದಾಡಿದಳು ನಾವು ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದೆವು ಅದರಿಂದಾನೇ ಶಿವ ನಮಗೆ ನಾಯಿ ಜನ್ಮ ಕೊಟ್ಟ ಎಂದು ಪ್ರತಿದಿನ ನನ್ನ ತಾಯಿ ಹೇಳುತ್ತಿದ್ದಳು ಇಂಥದ್ದೇ ಇನ್ನೊಂದು ಸಂಘಟನೆ ಕೂಡ ನಡೆಯಿತು ಒಂದು ದಿನ ಯಾರು ಬ್ರಾಹ್ಮಣನೊಬ್ಬ ಒಂದು ಮರದ ಕೆಳಗೆ ಅಡುಗೆ ಮಾಡಿಕೊಳ್ಳುತ್ತಿದ್ದ ಚಪಾತಿ ಹಿಟ್ಟನ್ನು ಕಲಸಿಟ್ಟು ಕುಡಿಯಲು ನೀರು ತರಲು ಪಕ್ಕದಲ್ಲಿರುವ ಒಂದು ಕೆರೆಯ ಹತ್ತಿರ ಹೋದ ಆದರೆ ಅಲ್ಲೇ ಇದ್ದ ನನ್ನ ತಾಯಿ ಆ ಹಿಟ್ಟನ್ನು ನೋಡಿ ಯಾರು ಮರೆತು ಹೋಗಿರಬಹುದು ಎಂದು ಭಾವಿಸಿ ಅದನ್ನು ತಿನ್ನಲು ಶುರು ಮಾಡಿದಳು ನೀರು ತರಲು ಹೋದ ಬ್ರಾಹ್ಮಣ ಹಿಂದಿರುಗಿ ಬಂದು ಚಪಾತಿ ಹಿಟ್ಟು ತಿನ್ನುತ್ತಿದ್ದ ನನ್ನ ತಾಯಿಯನ್ನ ನೋಡಿ ತುಂಬಾ ದುಃಖಿಸಿದ ಏಕೆಂದರೆ ಅವನು ಕೂಡ ಎರಡು ದಿನಗಳಿಂದ ಏನನ್ನೂ ತಿಂದಿರಲಿಲ್ಲ ಇಷ್ಟರಲ್ಲಿ ಊರಿಂದ ಇಬ್ಬರು ಆ ದಾರಿಯಲ್ಲಿ ಹೋಗುತ್ತಾ ಇದನ್ನ ನೋಡಿ ಅಯ್ಯಯ್ಯೋ ನಿಮ್ಮ ಊಟ ಕೂಡ ಈ ನಾಯಿ ತಿಂದು ಹಾಕಿದ ಇದಕ್ಕೆ ಇದೇ ಕೆಲಸ ಆಗೋಯಿತು ಮೊನ್ನೆಯಷ್ಟೇ ಊರಿನಲ್ಲಿ ಒಬ್ಬ ಶ್ರೀಮಂತನ ಮನೆ ಶುಭ ಕಾರ್ಯ ಕೂಡ ಈ ನಾಯಿ ಹಾಳು ಮಾಡಿತು ಎಂದು ಹೇಳಿದರು ಅದರಿಂದ ಆ ಬ್ರಾಹ್ಮಣ ಕೋಪದಿಂದ ನನ್ನ ಅಮ್ಮನನ್ನ ಕೋಲಿನಿಂದ ಹೊಡೆದು ಅವಳ ಕಾಲನ್ನ ಮುರಿದು ಹಾಕಿದ ನನ್ನ ತಾಯಿ ಒಂದು ತಿಂಗಳ ಕಾಲ ಕುಂಟುತ್ತಲೇ ಬದುಕಬೇಕಾಯಿತು ಮನುಷ್ಯರು ಎಷ್ಟು ಸ್ವಾರ್ಥಿಗಳೆಂದು ನಮಗೆ ಆಗಲೇ ಅರ್ಥವಾಯಿತು ನಾವು ಮನುಷ್ಯರಿಗೆ ಎಷ್ಟೇ ಸಹಾಯ ಮಾಡುತ್ತೇವೆ ಅವರು ಹಾಳಾಗಲಿ ಅವರು ಕೆಟ್ಟು ಹೋಗಲಿ ಎಂದು ನಾವೆಂದೂ ಕೂಡ ಬಯಸೋದಿಲ್ಲ ನಮ್ಮನ್ನು ಹೊಡೆದರು ಬಡಿದರೂ ಕೂಡ ನಾವು ಅವರಿಗೆ ಶಾಪ ಹಾಕುವುದಿಲ್ಲ ಆದರೂ ಕೂಡ ಮನುಷ್ಯರು ನಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಅವರು ಹೊಡೆದರು ಬಡೆದರು ನಮ್ಮನ್ನು ಎಷ್ಟೇ ನೋಯಿಸಿದರೂ ಸಾಯಿಸಿದರೂ ನಾವು ಅವರ ಮೇಲೆಯೇ ಆಧಾರವಾಗಿ ಬದುಕಬೇಕು ನಮಗೆ ಬೇರೊಂದು ವಿಧಿ ಇಲ್ಲ ನಾವು ಮನುಷ್ಯರ ಮನೆಗಳಿಗೆ ಕಾವಲಿರುತ್ತೇವೆ ಅವರಿಗೆ ಎಷ್ಟೋ ರೀತಿಯಲ್ಲಿ ಸೇವೆಗಳನ್ನು ಮಾಡುತ್ತೇವೆ ಆದರೂ ಕೂಡ ಮನುಷ್ಯರು ನಮ್ಮನ್ನು ಗುರುತಿಸುವುದಿಲ್ಲ ನಮ್ಮ ಜನ್ಮವೇ ದರಿದ್ರ ಜನ್ಮ ಎಂದು ಕಣ್ಣೀರು ಹಾಕುತ್ತಾ ಹೇಳಿತು ನಾಯಿ ಈ ಕಥೆಯೆಲ್ಲ ಹೇಳಿದ ನಂತರ ಗುರು ಶಿಷ್ಯನೊಂದಿಗೆ ಹೀಗೆ ಹೇಳಿದರು ಕುಮಾರ ಕಥೆಯನ್ನ ಗಮನವಿಟ್ಟು ತಾನೆ ನಾಯಿಯಿಂದ ಮನುಷ್ಯರಿಗೆ ಎಷ್ಟೊಂದು ಪ್ರಯೋಜನಗಳಿವೆ ಎಂದು ಈಗ ನಿನಗೆ ಗೊತ್ತಾಯ್ತಾ ಈ ನಾಯಿಗೆ ರೊಟ್ಟಿಗಳನ್ನ ಕೊಡುವುದರಿಂದ ಮನುಷ್ಯರಿಗೆ ಸಿಗುವಂತಹ ಎಂಟು ಪ್ರಯೋಜನಗಳ ಬಗ್ಗೆ ಹೇಳ್ತೇನೆ ಕೇಳು ಒಂದು ನಾಯಿಗಳಿಗೆ ರೊಟ್ಟಿಯನ್ನು ಹಾಕುವುದರಿಂದ ನಮ್ಮ ಮೇಲಿರುವ ಶನಿದೇವರ ಪ್ರಭಾವ ಕಡಿಮೆಯಾಗುತ್ತದೆ ಶನಿ ಪ್ರಭಾವ ಯಾವ ವ್ಯಕ್ತಿಯ ಮೇಲೆ ಅಧಿಕವಾಗಿರುತ್ತದೋ ಅವರ ಮನೆ ಎಂದೂ ಕೂಡ ಅಭಿವೃದ್ಧಿಯಾಗಲ್ಲ ದಿನೇ ದಿನೇ ದರಿದ್ರ ಅನುಭವಿಸ್ತಾ ಇದ್ದಿರುತ್ತಾರೆ ಇದರಿಂದ ತಪ್ಪಿಸಿಕೊಳ್ಳಲು ನಿಮ್ಮ ಕೈಯಲ್ಲಿ ಸಾಧ್ಯವಾಗಲಿಲ್ಲ ಒಂದು ಚಪಾತಿ ಅಥವಾ ರೊಟ್ಟಿಯನ್ನ ನಾಯಿಗೆ ತಿನ್ನಿಸಬೇಕು ಅಷ್ಟೇ ಅಲ್ಲದೆ ಇದು ನಿಮ್ಮ ಪಿತೃದೇವತೆಗಳ ಹಸಿವು ದಾಹ ಕೂಡ ನೀಗಿಸಿ ಅವರನ್ನ ನೇರವಾಗಿ ಪಿತೃಲೋಕಕ್ಕೆ ಹೋಗುವಂತೆ ಮಾಡುತ್ತೆ ಎರಡು ನಾಯಿಗಳಿಗೆ ರೊಟ್ಟಿಗಳನ್ನು ಹಾಕುವುದರಿಂದ ನಿಮ್ಮ ಮನೆಯಲ್ಲಿ ಎಂದಿನಿಂದಲೂ ಬಾಕಿ ಉಳಿದಿರುವ ಶುಭ ಕಾರ್ಯಗಳು ನಡೆಯುತ್ತವೆ ಮದುವೆ ಆಗದವರಿಗೆ ಬೇಗನೆ ವಿವಾಹ ನಡೆಯುತ್ತದೆ ಸಂತಾನಕ್ಕಾಗಿ ಎದುರು ನೋಡುವವರಿಗೆ ಸಂತಾನ ಕಲಗುತ್ತದೆ ಮೂರು ನಾಯಿಗಳಿಗೆ ಆಹಾರ ಹಾಕುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತದೆ ಲಕ್ಷ್ಮೀದೇವಿ ಪ್ರಸನ್ನಳಾದರೆ ಆ ಮನೆ ದಿನೇ ದಿನೇ ಅಭಿವೃದ್ಧಿಯಾಗುತ್ತದೆ ನಾಲ್ಕು ನಾಯಿಗಳಿಗೆ ರೊಟ್ಟಿ ಕೊಟ್ಟರೆ ಸಾಲದ ಬಾಧೆ ಬೇಗನೆ ನಿವಾರಣೆಯಾಗುತ್ತದೆ ಎಂದಿನಿಂದಲೂ ನೀವು ಕೊಡಬೇಕಾದ ಸಾಲ ಬೇಗನೆ ತೀರಿಸುತ್ತೀರಿ ಹಾಗೆ ನಿಮಗೆ ಯಾರಾದರೂ ಬಾಕಿ ಇದ್ರೆ ಅವರು ಕೂಡ ಬೇಗನೆ ಅವರ ಬಾಕಿ ತೀರಿಸುತ್ತಾರೆ ಇನ್ಮುಂದೆ ಆರ್ಥಿಕ ಸಮಸ್ಯೆಗಳು ಬರುವುದಿಲ್ಲ ಒಳ್ಳೆಯ ಸ್ಥಾನಕ್ಕೆ ಬರುತ್ತೀರಿ ಐದು ನಾಯಿಗೆ ದಿನದಲ್ಲಿ ಎರಡು ಬಾರಿ ರೊಟ್ಟಿ ಕೊಡುವುದರಿಂದ ವ್ಯಾಪಾರದಲ್ಲಿ ನಷ್ಟ ಬರುವುದಿಲ್ಲ ವ್ಯಾಪಾರ ಅಭಿವೃದ್ಧಿಯಾಗುತ್ತದೆ ಆರು ನಾಯಿಗೆ ರೊಟ್ಟಿ ಹಾಕೋದ್ರಿಂದ ಆಯಸ್ಸು ಹೆಚ್ಚಾಗುತ್ತದೆ ಹೆಚ್ಚಾಗಿ ಅನಾರೋಗ್ಯ ಸಮಸ್ಯೆಗಳು ಬರುವುದಿಲ್ಲ ಏಳು ನಾಯಿಗಳಿಗೆ ರೊಟ್ಟಿ ಹಾಕೋದ್ರಿಂದ ನೀವು ಮಾಡಬೇಕಂದುಕೊಂಡ ಕೆಲಸ ವಿಘ್ನ ಇಲ್ಲದೆ ಪೂರ್ಣಗೊಳ್ಳುತ್ತದೆ ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಒಳ್ಳೆಯ ಆಲೋಚನೆಗಳೇ ಬರುತ್ತದೆ ಎಂಟು ಮೂಕ ಪ್ರಾಣಿಗಳಿಗೆ ಊಟ ಹಾಕುವುದರಿಂದ ಭಗವಂತನ ದೃಷ್ಟಿ ನಮ್ಮ ಮೇಲೆ ಬೀಳುತ್ತದೆ ಏಕೆಂದರೆ ದೇವರಿಗೆ ಸಕಲ ಜೀವಿಗಳ ಮೇಲೂ ದಯ ಇರುತ್ತದೆ ಆದ್ದರಿಂದಲೇ ಮೂಕ ಪ್ರಾಣಿಗಳಿಗೆ ಊಟ ಹಾಕಿ ಅವರನ್ನ ಭಗವಂತ ಯಾವಾಗಲೂ ಕಾಪಾಡುತ್ತಾನೆ ಅವರಿಗೆ ಯಾವ ದೊಡ್ಡ ಕಷ್ಟಗಳು ನಷ್ಟಗಳು ಬರದಂತೆ ನೋಡಿಕೊಳ್ತಾನೆ ಇಷ್ಟೇ ಅಲ್ಲದೆ ಮೂಕ ಪ್ರಾಣಿಗಳಿಗೆ ನಾವು ಊಟ ಹಾಕೋದ್ರಿಂದ ನಾವು ತಿಳಿದೋ ತಿಳಿಯದೆ ಮಾಡಿರುವ ಕೆಲವು ತಪ್ಪುಗಳಿಗೂ ಪ್ರಾಯಶ್ಚಿತ ಕಲಗುತ್ತದೆ ಪುಣ್ಯದ ಬೆಟ್ಟ ಬೆಳೆಯುತ್ತಾ ಹೋಗುತ್ತದೆ ಆ ಪುಣ್ಯ ಮತ್ತೆ ಯಾವುದೋ ಒಂದು ರೂಪದಲ್ಲಿ ನಮಗೆ ಸಹಾಯವಾಗುತ್ತದೆ ಅದೇ ರೀತಿ ಮೂಕ ಪ್ರಾಣಿಗಳಿಗೆ ಯಾರು ನೋವು ಕೊಡುತ್ತಾರೋ ಜೀವನದಲ್ಲಿ ಅವರು ತುಂಬ ಕಷ್ಟಗಳನ್ನು ಅನುಭವಿಸುತ್ತಾರೆ ನಾಯಿಗಳನ್ನು ನಾವು ನೋಯಿಸುವುದು ಕೆಟ್ಟ ಮಾತುಗಳಿಂದ ಬೈಯುವುದು ಮಾಡಬಾರದು ನಾಯಿ ಅತ್ತರೆ ಅದು ಅಪಶಕುನ ಎಂದು ಹೇಳ್ತಾರೆ ಪೆಟ್ಟು ಬಿದ್ದ ನಾಯಿಗೆ ಯಾರು ಚಿಕಿತ್ಸೆ ಕೊಡಿಸುತ್ತಾರೋ ಅವರ ಮೇಲೆ ಅಶ್ವಿನಿ ದೇವತೆಗಳ ಅನುಗ್ರಹ ಇರುತ್ತೆ ಅವರಿಗೆ ಯಾವ ರೀತಿಯ ಅನಾರೋಗ್ಯ ಸಮಸ್ಯೆಗಳು ಬರದಂತೆ ಅಶ್ವಿನಿ ದೇವತೆಗಳು ಕಾಪಾಡುತ್ತಾರೆ ಎಂದು ಶಿಷ್ಯನಿಗೆ ವಿವರಿಸಿದರು ಗುರುಗಳು ಸ್ನೇಹಿತರೆ ತುಪ್ಪ ಬೆಲ್ಲ ಹಾಗೂ ಹಾಲು ಹಾಗೂ ಗೋಧಿ ಇಟ್ಟು ಕಲಸಿ ತಯಾರಿಸಿದಂತ ಚಪಾತಿಯನ್ನ ನಾಯಿಗಳಿಗೆ ತಿನ್ನಿಸುವುದರಿಂದ ನಿಮಗಿರುವಂತಹ ಶನಿ ದೋಷಗಳೆಲ್ಲ ಹೊರಟು ಹೋಗುತ್ತವೆ ಶನಿದೇವರ ಅನುಗ್ರಹ ಸಿಗುತ್ತದೆ ಹಾಗೆ ನಿಮ್ಮ ಪಿತೃಗಳು ಕೂಡ ಹಸಿವು ದಾಹ ಇಲ್ಲದೆ ನಿಮ್ಮ ಆಶೀರ್ವದಿಸುತ್ತಾರೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಕಮೆಂಟ್ ಮಾಡಿ ಧನ್ಯವಾದಗಳು